ಏ ಜೈಬಿನ.
ಸ್ನೇಹಿತರೆ, ಇದು ಉತ್ತರ ಕನ್ನಡ ಜಿಲ್ಲೆಯ ಜೋಗ ಜಲಪಾತ. ರಾಜ ರಾಣಿ ರಾಕೆಟ್ ರೋವರ್ ಧುಮ್ಮುಕ್ಕಿ ಹರಿಯುವಂತಹ ಈ ದೃಶ್ಯವನ್ನು ಕಣ್ತುಂಬಿಕೊಳ್ಳುವುದಕ್ಕೆ ದಿನನಿತ್ಯ ಸಾವಿರಾರು ಜನಗಳು ಬಂದು ಹೋಗ್ತಾ ಇರ್ತಾರೆ. ನೂರಾರು ವಾಹನಗಳು ಇಲ್ಲಿ ಬಂದು ಇರ್ತವೆ. ಅಂದರೆ ಈ ರುದ್ರ ರಮಣೀಯವಾದ ಸೌಂದರ್ಯವನ್ನು ಆಸ್ವಾದಿಸುವುದಕ್ಕೆ ಎಷ್ಟು ಪ್ರವಾಸಿಗರು ಬರ್ತಾರೋ, ಇಲ್ಲಿ ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆಯವರು ನಡೆಸುತ್ತಿರುವ ಹೋಟೆಲ್ಲು ಅಷ್ಟೇ ಅಪಾಯಕಾರಿ ಕೃತ್ಯವನ್ನು ಮಾಡ್ತಾನೆ ಇದೆ. ಅದು ಏನಪ್ಪ ಅಂದರೆ, ರಸ್ತೆ ಬದಿಯಲ್ಲೇ ಗ್ಯಾಸ್ ಸಿಲಿಂಡರ್ಗಳನ್ನು ಜೋಡಿಸಿಟ್ಟುಕೊಂಡು ಅದರಿಂದಲೇ ಅಡುಗೆ ಮನೆಗೆ ಸಂಪರ್ಕವನ್ನು ಪಡೆದುಕೊಂಡಿದ್ದಾವೆ. ಇದು ಜನಸಾಮಾನ್ಯರು ಓಡಾಡುವಂತಹ ರಸ್ತೆ ಬದಿಯಲ್ಲೇ ಇದೆ. ವಾಹನಗಳು ಕೂಡ ಅಲ್ಲಿ ಓಡಾಡ್ತಾನೆ ಇರ್ತವೆ. ಆ ರಸ್ತೆಯ ಮಗ್ಗುಲಿನಲ್ಲೇ ಹೋಟೆಲ್ನ ನೋಡಿ ಇಲ್ಲಿ ಕಾಣ್ತಾ ಇದೆ. ಈ ಹೋಟೆಲ್ನ ಹೊರಭಾಗದಲ್ಲೇ ಈ ರೀತಿ ಸಿಲಿಂಡರ್ಗಳನ್ನು ಜೋಡಿಸಿಕೊಂಡು ಇಲ್ಲಿಂದ ಅಡುಗೆ ಮನೆಗೆ ಸಂಪರ್ಕವನ್ನು ಪಡೆದುಕೊಂಡಿದ್ದಾರೆ. ಹೀಗೆ ರಸ್ತೆ ಬದಿಯಲ್ಲೇ ಅಡುಗೆ ಮನೆಗೆ ಸಿಲಿಂಡರ್ಗಳನ್ನು ಜೋಡಿಸಿ ಸಂಪರ್ಕ ಪಡೆದಿರುವುದು ನಿಜಕ್ಕೂ ಅಪಾಯಕಾರಿಯಾಗುವಂಥದ್ದು. ಇದರ ಬಗ್ಗೆ ಪ್ರವಾಸೋದ್ಯಮ ಇಲಾಖೆ ಎಚ್ಚೆತ್ತುಕೊಳ್ಳದೆ ದಿವ್ಯ ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದೆ. ಇಲ್ಲಿನ ಜಿಲ್ಲಾಡಳಿತ ಮತ್ತು ಆರಕ್ಷಕರು ಏನು ಮಾಡ್ತಾ ಇದ್ದಾರೆ, ಅಪಾಯ ಸಂಭವಿಸಿದರೆ ಏನು ಮಾಡೋಕ್ಕಾಗತ್ತೆ ಅನ್ನುವ ಪ್ರಶ್ನೆ ಇಲ್ಲಿನ ಜನರಿಗೆ ಉದ್ಭವ ಆಗ್ತಾನೇ ಇದೆ. ಈ ಬಗ್ಗೆ ಗಮನವನ್ನು ಹರಿಸಬೇಕಾದ ಅನಿವಾರ್ಯತೆ ಕೂಡ ಇದೆ.